ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ದೇಶದಲ್ಲಿ ಶಾಂತಿ ಕದಡುವ ಕೆಲಸವಾಗಬಾರದು, ಸರ್ಕಾರ ಶೀಘ್ರವಾಗಿ ಅಂತವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಮುಸ್ಲಿಂ ಕೌನ್ಸಿಲ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ.ಎಂ. ರಿಸಾಲ್ದಾರ್ ಹೇಳಿದರು. ಹಮ್ ದೋ ಹಮಾರೆ ಬಾರಾ ಎಂಬ ಚಲನಚಿತ್ರ ರಚಿಸಿದ್ದು, ಅದು ಸ್ವಲ್ಪ ದಿನದಲ್ಲೇ ಬಿಡುಗಡೆಯಾಗುತ್ತಿದ್ದು, ಕಾರಣ ಆ ಚಿತ್ರವನ್ನು ಬಿಡುಗಡೆ ಮಾಡಬಾರದು. ಕಾರಣ ಕೋಮುವಾದ ಗಲಭೆ ಸೃಷ್ಟಿ ಮಾಡುವ ಯಾವುದೇ ರೀತಿಯ ಚಿತ್ರ, ಭಿತ್ತಿಪತ್ರ ಯಾವುದೇ ವ್ಯಕ್ತಿ ಇರಲಿ, ಅದಕ್ಕೆ ಸರ್ಕಾರ ಪ್ರದರ್ಶಿಸಲು ಅನುಮತಿ ನೀಡಬಾರದು ಎಂದು ಮುಸ್ಲಿಂ ಕೌನ್ಸಿಲ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ.ಎಂ. ರಿಸಾಲ್ದಾರ್ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದಲ್ಲಿ ಗುರುವಾರ ತಾಲೂಕಾ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಸಂಗೊಳ್ಳಿ ರಾಯಣ್ಣ ಯುವ ವೇದಿಕೆ, ವಿವಿಧ ದಲಿತ ಸಂಘಟನೆಗಳು, ಸೂರಜ್ ಸೋಷಿಯಲ್ ಗ್ರೂಪ್, ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ನಿಂದ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ಅವರ ಮೂಲಕ ರಾಜ್ಯಪಾಲರು ಹಾಗೂ ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನು ಸಲ್ಲಿಸಿದರು. ಸಮಾಜದಲ್ಲಿ ಶಾಂತಿ ಕದಡುವ ಒಂದು ವಿಷಯ ಈ ಚಿತ್ರದಲ್ಲಿ ಉಲ್ಲೇಖವಾಗಿದೆ. ಕಾರಣ ಕೂಡಲೇ ಸರ್ಕಾರ ಗಮನಿಸಿ ಈ ಚಿತ್ರತಂಡದ ಮೇಲೆ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದೇ ಇದ್ದರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಅವರು ಎಚ್ಚರಿಸಿದರು. ಈ ವೇಳೆ ನ್ಯಾಯವಾದಿ ಪಿಬಿ ಮಾತಿನ, ಯುವ ಮುಖಂಡರಾದ ಮೆಹಬೂಬ್ ಹಾಡಲ್ಗೆರಿ, ಪ್ರಕಾಶ್ ಶರೂರ ಮಾತನಾಡಿ, ಹಮ್ ದೋ ಹಮಾರೆ ಭಾರತ್ ಚಿತ್ರವನ್ನು ರಚಿಸುವ ಮೂಲಕ ಮುಸ್ಲಿಂ ಧರ್ಮದ ಅವಹೇಳನಕಾರಿ ಮಾಡಿದ್ದು ಸರಿಯಲ್ಲ. ಈಗಾಗಲೇ ಶಾಂತಿ ಕದಡುವ ಹತ್ತು ಹಲವಾರು ಘಟನೆಗಳು ದೇಶದಲ್ಲಿ, ರಾಜ್ಯದಲ್ಲಿ ಜರುಗಿದ್ದು, ಅಂಥವುಗಳ ವಿರುದ್ಧ ನಾವು ಧ್ವನಿ ಎತ್ತಿದ್ದೇವೆ. ಕಾರಣ ನಾವು ವಿವಿಧ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಎಚ್ಚರಿಕೆ ನೀಡುತ್ತಿದ್ದು, ಚಿತ್ರದ ಬಿಡುಗಡೆ ಹಾಗೂ ಪ್ರದರ್ಶನ ಮಾಡಬಾರದು. ಒಂದು ವೇಳೆ ಮಾಡಿದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡ ಪ್ರಶಾಂತ್ ಕಾಳೆ, ಈರಣ್ಣ ತಾರನಾಳ, ರೇವಣ ಸಿದ್ದಪ್ಪ ನಾಯಕ, ಎಸ್ಪಿ ಸೇವಾಲಾಲ, ದೇವರಾಜ್ ಹಂಗರಗಿ, ಬಸವರಾಜ್ ಚಲವಾದಿ, ಆನಂದ್ ಮಧುರ, ಜಬೀರ್ ಸಾತ್ಯಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮುಸ್ಲಿಂ ಸಮುದಾಯದ ವಿರೋಧ ವ್ಯಕ್ತಪಡಿಸುತ್ತಿರುವ ಚಿತ್ರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕೋಮು ಸಾಮರಸ್ಯ ಕಾಪಾಡಬೇಕು. ಕೋಮು ಸಾಮರಸ್ಯ ಕಾಪಾಡಬೇಕು. ಕೋಮು ಸಾಮರಸ್ಯ ಕಾಪಾಡಬೇಕು. ಕೋಮುವಾದಿಗಳಿಗೆ, ಕೋಮುವಾದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವ್ಯವಸ್ಥೆ ಹಾಗೂ ಈ ಒಂದು ಸಮಾಜದ ಶಾಂತಿ ಕದಡುವ ವ್ಯವಸ್ಥೆಯನ್ನು ಹಮ್ ದೋ ಹಮಾರೆ ಬಾರಾ ಎಂಬ ಚಲನಚಿತ್ರದಲ್ಲಿ ಒಂದು ಉಲ್ಲೇಖಿಸಲಾಗಿದೆ. ಅದನ್ನು ವಿರೋಧಿಸಿ ಚಿತ್ರ ತಂಡಕ್ಕೆ ತಕ್ಷ ಶಿಕ್ಷೆ ನೀಡಲು ಆಗ್ರಹಿಸಿ ಈ ದಿನ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ, ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮನವಿಯ ಒಂದು ಕೊಡುವ ನಿಮಿತ್ತ ಸಂಘಟನೆಗಳ ವತಿಯಿಂದ ಹಮ್ ದೋ ಹಮಾರೆ ಬಾರ ಎಂಬ ಚಲನಚಿತ್ರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ದಲಿತ, ಹಿಂದುಳಿದ ವರ್ಗ, ಮುಸ್ಲಿಂ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟದ ದೇಶದಲ್ಲಿ ಅಶಾಂತಿ ಉಂಟು ಮಾಡುವಂತ, ಕೋಮು ಭಾವನೆ ಕದಡುವಂತ ಮನೋಭಾವವುಳ್ಳ ಯಾವುದೇ ವ್ಯಕ್ತಿ, ಯಾವುದೇ ಸಮಾಜ ಇದ್ದರೆ ಆ ಸಮಾಜದ ವಿರುದ್ಧ ನಾವು ಸಂಘಟಿತ ಹೋರಾಟ ಮಾಡಬೇಕಾಗಿದೆ. ಮಾನ್ಯ ಬಂಧುಗಳೇ, ವಿಜಯಪುರ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ಮುಸ್ಲಿಂ ಸಮುದಾಯ ಸಂಘಟಿತರಾಗಿ ಒಂದು ಒಕ್ಕೂಟದ ವತಿಯಿಂದ ಈ ದಿನ ಹೋರಾಟ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಾನು ಎಲ್ಲ ನಮ್ಮ ಹೋರಾಟಗಾರರಿಗೆ ಅಭಿನಂದನೆ ಸಲ್ಲಿಸಿ, ಮುಂಬರುವ ದಿನಮಾನಗಳಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡಿ ಈ ಒಂದು ಸಮಾಜದ ಶಾಂತಿ ಕದಡುವಂತಹ ಯಾವುದೇ ಚಲನಚಿತ್ರವಾಗಲಿ ಅಥವಾ ಭಿತ್ತಿಪತ್ರಗಳಾಗಲಿ ಬಿಡುಗಡೆ ಮಾಡಲು ಸರ್ಕಾರ ಅವಕಾಶ ಕೊಡಬಾರದೆಂದು ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಯವರಿಗೆ ತಹಸೀಲ್ದಾರ್ ಅವರ ಮುಖಾಂತರ ಒಂದು ಮನವಿ ಸಲ್ಲಿಸ್ತಾ ಇದ್ದೇವೆ.
ದೇಶಾದ್ಯಂತ ಕೋಮು ಸೌಹಾರ್ದತೆಯನ್ನು ಹೆಚ್ಚಿಸುವ ಚಿತ್ರವಾಗಿದೆ. ಕಾರಣ, ಇಂಥ ಚಿತ್ರಗಳು ತೆರೆಗೆ ಬಂದರೆ ಸಮಾಜದ ಮೇಲೆ ಜಾತ್ಯತೀತವನ್ನು ಕದಡುವ ರೀತಿ ಇರುತ್ತವೆ. ಆದ್ದರಿಂದ ಈ ಚಿತ್ರವನ್ನು ಬ್ಯಾನ್ ಮಾಡಬೇಕಂತ ಕೇಳಿಕೊಳ್ಳುತ್ತೇನೆ.
ಇದೆ. ಈ ಹಿಂದೆ ಕೂಡ ರಾಜ್ಯ ರಾಷ್ಟ್ರದಲ್ಲಿ ಸತ್ತರ್ ಹೂರ್, ಕೇರಳ ಫೈಲ್ಸ್, ಕಾಶ್ಮೀರ್ ಫೈಲ್ಸ್ ಈ ರೀತಿ ಮತ್ತು ಸತತವಾಗಿ ಹಿಂದಿ ಚಿತ್ರ ಆಗಲಿ, ಕನ್ನಡ ರಂಗದಲ್ಲಿ ಆಗಲಿ, ಪ್ರತಿಯೊಂದು ಚಿತ್ರಗಳಲ್ಲಿ ಮುಸಲ್ಮಾನರನ್ನ ಒಂದು ಗುಂಡಾಗಳು, ಒಂದು ಅತ್ಯಾಚಾರಿಗಳು, ಹಿಂಸಾಚಾರಿಗಳು ಅನ್ನುವಂಥ ನಿಟ್ಟಿನಲ್ಲಿ ಏನು ತೋರಿಸುವಂತ ದೃಶ್ಯಗಳನ್ನ ಏನಿದ್ದಾವಲ್ಲ, ಅದು ಇವತ್ತು ಎಲ್ಲರಿಗೂ ಒಂದು ಮುಸಲ್ಮಾನರಂದ್ರೆ ಒಂದು ಶಂಕಿತ ರೂಪ ಕಾಣುವಂತದ್ದಾಗಿದೆ. ಇಂದು ಅದೇ ರೀತಿಯಾಗಿ ಹಮ್ ದೋ ಹಮಾರೆ ಬಾರ ಅನ್ನುವಂಥ ಚಿತ್ರವನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಅದರಲ್ಲಿ ಕುರಾನಿನ ಸೂರೆ ಬಕ್ರಾ ಏನ ಪವಿತ್ರವಾದಂತದ್ದು ಒಂದು ಅಧ್ಯಯನ ಇದೆ, ಆ ಅಧ್ಯಯನದ ಒಂದು ಶ್ಲೋಕವನ್ನ ತಿರುಚಿ ಇವತ್ತು ಒಂದು ಗಂಡು ಇಡೀ ಜಗತ್ತಿಗೆ ಪರಮಾತ್ಮನ ವತಿಯಿಂದ ಬಂದಂತ ಒಂದು ಉಡುಗೊರೆಯಾಗಿದೆ. ಹೆಣ್ಣು ಅವರಿಗೆ ಒಂದು ಭೂಮಿಯ ಭಾಗವಾಗಿದೆ. ಅದನ್ನ ಯಾವ ರೀತಿಯಾದರೂ ಬಳಕೆ ಮಾಡಲು ಅವಕಾಶ ಇದೆ ಅನ್ನುವಂಥದ್ದು ಏನು ದೃಶ್ಯವನ್ನು ತೋರಿಸಿದ್ದಾರೆ, ಅದನ್ನ ನಾ ಇಲ್ಲಿ ಖಂಡಿಸುತ್ತೇನೆ. ಯಾಕಂದರೆ ಕುರಾನ್ ಆ ರೀತಿ ಪ್ರತಿಪಾದಿಸಲೇ ಇಲ್ಲ. ಕುರಾನ್ ಆಗಲಿ ಇಸ್ಲಾಂ ಧರ್ಮ ಆಗಲಿ ಜಗತ್ತಿನಲ್ಲಿ ಶಾಂತಿ, ಸಮಾನತೆ, ಸೌಹಾರ್ದತೆಯನ್ನ ಸಾರುವಂತ ಧರ್ಮವಾಗಿದೆ. ಇವತ್ತು ಚಿತ್ರರಂಗ ಅದನ್ನ ಒಂದು ಹಿಂಸಾಚಾರಿ, ಅತ್ಯಾಚಾರಿ ಮತ್ತು ಭಯೋತ್ಪಾದನೆಗೆ ಉತ್ತೇಜನ ನೀಡುವಂತ ಧರ್ಮವನ್ನ ಎಂದು ತೋರಿಸುವ ನಿಟ್ಟಿನಲ್ಲಿ ಏನು ಹೀನಾಯವಾದಂತ ಅವರ ಮನಸ್ಥಿತಿ ಇದೆ, ಅಂತ ಮನಸ್ಥಿತಿ ಉಳ್ಳುವಂತ ನಿರ್ದೇಶಕರನ್ನ ಈ ಕೂಡಲೇ ಬಂಧಿಸಿ ಕಮಾಲ್ ಚಂದ್ರನ್ ನೇತೃತ್ವದಲ್ಲಿ ಏನು ಈ ಸಿನಿಮಾ ತಂಡ ರಚನೆಯಾಗಿ ಇವತ್ತು ಬಿಡುಗಡೆ ಮಾಡಲಿಕ್ಕೆ ಜೂನ್ 7ರಂದು ಬಿಡುಗಡೆ ಮಾಡಲಿಕ್ಕೆ ಏನು ಹೊರಟಿದ್ದಾರೆ. ಅದನ್ನ ಈ ಕೂಡಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿ ಆ ಚಿತ್ರವನ್ನ ಬಿಡುಗಡೆ ಮಾಡದೇ ಇರುವ ರೀತಿಯಲ್ಲಿ ತಡೆ ಹಿಡಿಬೇಕಾಗಿದೆ. ಬಂಧುಗಳೇ,
ಏನು ಇವತ್ತು ನಾವು ತಹಸೀಲ್ದಾರ್ ಆಫೀಸ್ ಮುಂದ ಹೋರಾಟ ಮಾಡಕತ್ತಿದ್ವಿ. ಹೋರಾಟದ ವಿಷಯ ಏನಂದ್ರೆ ಹಮ್ ಬಾರ್ ಹಮ್ ದೋ ಹಮಾರಾ ಬಾರ್ ಅನ್ನತಕ್ಕಂಥ ಚಿತ್ರವನ್ನು ನಿರ್ಮಿಸಿದ್ದಾರೆ. ಆ ಚಿತ್ರದಲ್ಲಿರ್ತಕ್ಕಂಥ ವಿಷಯವೇನೆಂದರೆ ಅಲ್ಪಸಂಖ್ಯಾತರ ವಿಷಯದ ಸಮಾಜದ ವಿಚಾರದಲ್ಲಿ ಹಮ್ ದೋ ಹಮಾರಾ ಬಾರ್ ಚಿತ್ರವನ್ನು ನಿರ್ಮಿಸಿರ್ತಕ್ಕಂಥ ಆ ಚಿತ್ರದ ನಿರ್ಮಾಪಕ ನಿರ್ದೇಶಕರು ಅವರಿಗೆ ದಲಿತ ಪರ ಮತ್ತು ಅಲ್ಪಸಂಖ್ಯಾತರ ಸಂಘಟನೆಯಿಂದ ಅವರಿಗೆ ನಾವು ಧಿಕ್ಕಾರ ಕೂಗುತ್ತಾ ಏನು ಹಮ್ ಬಾರ್ ಹಮಾರ ಹಮ್ ದೋ ಹಮಾರ ಬಾರ್ ಕೂಡಲೇ ಇದನ್ನು ನಿಷೇಧ ಮಾಡಬೇಕು. ಏನು ದಲಿತ ಮತ್ತು ಅಲ್ಪಸಂಖ್ಯಾತರ ಸಮಾಜದ ವಿಚಾರದಲ್ಲಿ ಮಸಿ ಬಳಿಯುವಂತ ಕೆಲಸ ಮಾಡತಕ್ಕಿರ್ತಕ್ಕಂಥ ಅವರಿಗೆ ಕೂಡಲೇ ಈ ಪಿಕ್ಚರ್ ಬ್ಯಾನ್ ಮಾಡಬೇಕು. ಒಂದು ವೇಳೆ ಬ್ಯಾನ್ ಮಾಡದೆ ಹೋದಲ್ಲಿ ದಲಿತ ಪರ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗದ ಒಗ್ಗಟ್ಟಿ ಕೂಡಿಕೆಸಿ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತದೆ. ಅದೇ ವಿಷಯದಲ್ಲಿ ಏನು ಜಂತರ್ ಮಂತರದಲ್ಲಿ ಇವರು ಕೋಮುವಾದಿಗಳು ಭಾರತ ದೇಶದ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನು ಪ್ರತಿ ಸುಟ್ರು. ಈಗ ಕುರಾನ್ ಬಗ್ಗೆ ಆ ಚಿತ್ರದಲ್ಲಿ ಹೀನಾಯವಾಗಿ ವಿಚಾರವನ್ನು ಇಟ್ಟುಕೊಂಡು ಪಿಕ್ಚರ್ ನಿರ್ಮಿಸ್ತಿರ್ತಕ್ಕಂಥ ಆ ಚಿತ್ರ ತಂಡದ ಚಲನಚಿತ್ರದವ್ರಿಗೆ ಅವರಿಗೆ ಕೂಡಲೇ ಈ ವಿಚಾರವನ್ನು ಬ್ಯಾನ್ ಮಾಡಬೇಕು. ಒಂದು ವೇಳೆ ಬ್ಯಾನ್ ಮಾಡದೆ ಹೋದಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ ಎಂದು ಎಚ್ಚರಿಕೆ ಕೊಡ್ತೀವಿ. ನನಗೆ ಒಂದು.